ಮೇಡಮ್ ನಮಸ್ಕಾರ. ನನ್ನ ಹೆಸರು ಚಂದ್ರಕಲಾ ಪಾಟೀಲ್ ಅಂತ ಹೇಳಿ. ನಂದೊಂದು ಯೂಟ್ಯೂಬ್ ಚಾನಲ್ ಅದ. ಇವತ್ತು ಮಹಿಳಾ ದಿನಾಚರಣೆ ಪ್ರಯುಕ್ತ ಎಲ್ಲ ಮಹಿಳೆಯರಿಗೂ ಒಂದು ಸ್ಫೂರ್ತಿಯಾದಂಥ ತಾವು ತಮಗೆ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತ ಕೋರುತ್ತೇನೆ. ಮೇಡಮ್, ತಮ್ಮ ಒಂದು ಸಂಕ್ಷಿಪ್ತ ಪರಿಚಯ, ತಮ್ಮ ಒಂದು ಸಾಧನೆ, ವಿದ್ಯಾಭ್ಯಾಸದ ಬಗ್ಗೆ ಸ್ವಲ್ಪ ಮಾತಾಡಿ.
ನನ್ನ ಹೆಸರು ನೀತಾ ಕಾಬಾ ಅಂತೇಳಿ. ನಾನು ಕಲಬುರಗಿ ಜಿಲ್ಲೆಯ ಹೊನ್ನಕೇಣಗಿ ಗ್ರಾಮದಲ್ಲಿ ವಾಸಿಸ್ತೇನೆ. ನಂದು ವಿದ್ಯಾಭ್ಯಾಸ ಬಂದು 10ನೇ ತರಗತಿವರೆಗೆ ನನ್ನ ಒಂದು ವಿದ್ಯಾಭ್ಯಾಸ ಆಗಿದೆ. ಅದು ಸರ್ಕಾರಿ ಶಾಲೆಯಲ್ಲಿ ನನ್ನ ವಿದ್ಯಾಭ್ಯಾಸ ಆಗಿದೆ. ನಾನು ಬಂದು ನನ್ನ ಕತೆ ಕವನಗಳನ್ನು ಪುಸ್ತಕ ಈ ಥರ ಎಲ್ಲ ಥರ ಪುಸ್ತಕಗಳನ್ನ ಓದ್ತಾ ಇರ್ತೀನಿ. ಜೊತೆ ಕವನಗಳನ್ನು ರಚಿಸ್ತೀನಿ. ಇದು ನನ್ನ ಹವ್ಯಾಸದಿಂದ ಪ್ರಾರಂಭ ಆಗಿದ್ದು ಇವಾಗ ಹಾಗೆ ಆ ಒಂದು ಬರವಣಿಗೆ ಮುಂದುವರ್ಕೊಂಡು ಬಂದಿದೆ. ಹಾಗೆ ನಾನು ಈ ಮಾಡರ್ನ್ ಜ್ಯುವೆಲರಿ ಏನಂತೀವಲ್ಲ, ಈಗಿನ ಒಂದು ಮಹಿಳೆಯರು ಟ್ರೆಂಡ್ ಆಗಿ ಬಳಸ್ತಾರಲ್ಲ, ಆ ರೀತಿ ಜ್ಯುವೆಲರಿಗಳನ್ನು ತಯಾರಿಸ್ತೀನಿ. ಮತ್ತು ಅದನ್ನು ಎಕ್ಸಿಬಿಷನ್ಗಳಿಗೂ ಸಹ ಕಳಿಸ್ತಾ ಇರ್ತೀನಿ. ನನಗೆ ಇದಕ್ಕೆಲ್ಲ ಮೂಲ ಕಾರಣ ಅಂತಂದರೆ ಸೇವಾ ಸಂಗಮ ಅನ್ನೋ ಸಂಸ್ಥೆ, ಆ ಸಂಸ್ಥೆಯ ನಿರ್ದೇಶಕರಾದಂಥ ಫಾದರ್ ಬಾಪು ಅವರು ಮತ್ತು ಆ ಸಂಸ್ಥೆಯ ಕಾರ್ಯಕರ್ತರಾದಂಥ ಶ್ವೇತಾ ಮೇಡಮ್ ಅವರು ಮತ್ತು ಸಿಂಧಿಯಾ ಸಿಸ್ಟರ್ ಅಂತೇಳಿ ಈ ಮೂರು ಜನ ನನ್ನ ಒಂದು ಪ್ರತಿಭೆಗೆ ಹೊರತರ್ಲಕ್ಕೆ ಮುಖ್ಯ ಕಾರಣ ಅಂತಂದರೆ ಈ ಮೂರು ಜನ ಅಂತ ಹೇಳ್ಬೋದು. ಅದಾದ ನಂತರ ಸಾಕಷ್ಟು ಜನ ನನಗೆ ಸಹಾಯ ಮಾಡಿದ್ದಾರೆ, ಪ್ರೋತ್ಸಾಹ ಕೊಟ್ಟಿದ್ದಾರೆ. ಆ ಪ್ರೋತ್ಸಾಹದಿಂದ ಹಾಗೆ ನಾನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀನಿ.
ಮೇಡಮ್, ತಮ್ಮ ಒಂದು ಸಾಧನೆ ಕೇಳಿ ತುಂಬಾ ಸಂತೋಷ ಆಯಿತು. ಈಗ ಇವತ್ತು ವಿಶ್ವ ಮಹಿಳಾ ದಿನಾಚರಣೆ. ಪ್ರತಿಯೊಂದು ಹೆಣ್ಣು ಅಂತಂದ್ರೆ ಒಂದು ಹುಣ್ಣು ಅಂತ ಹೇಳಿ ಒಂದು ಸಾಮಾನ್ಯ ಮಾತು. ಆದ್ರೆ ನನಗೆ ನಿಮ್ಮನ್ನು ನೋಡಿದಾಗ ಆ ಮಾತು ಸುಳ್ಳು ಅಂತ ಅನಿಸ್ತದೆ. ಏಕೆಂದ್ರೆ ಇವತ್ತು ಬಂದಂತ ಮಹಾನ್ ಮಹಾನ್ ಮಹಿಳೆಯರಲ್ಲಿ ತಾವು ಒಬ್ಬರು ಅಂತ ನಾನು ಅನ್ಕೋತೀನಿ. ಇಂದಿನ ಮಹಿಳೆಯರಿಗೆ ಒಂದು ಏನು ಸಂದೇಶ ಕೊಡ್ಲಾಕ ಇಷ್ಟಪಡ್ತೀರಿ ಮೇಡಮ್?
ಇಲ್ಲ, ಇದು ಹೆಣ್ಣು ಅಂದ್ರೆ ಹುಣ್ಣು ಅನ್ನೋ ಕಾಲ ಆಗಿತ್ತೇನೋ, ಆದ್ರೆ ಇವಾಗ ಇಲ್ಲ. ಯಾಕಂತಂದ್ರೆ ಹೆಣ್ಮಕ್ಳು ಯಾವ ಕ್ಷೇತ್ರನೂ ಬಿಟ್ಟಿಲ್ಲ, ಪ್ರತಿ ಒಂದು ಕ್ಷೇತ್ರದಲ್ಲೂ ತನ್ನದೇ ಆದ ಛಾಪನ್ನ ಮೂಡಿಸಿದ್ದಾರೆ. ಯಾವ ಕ್ಷೇತ್ರ ಹೇಳ್ಬೋದು, ಒಂದು ಕೂಲಿ ಕೆಲಸದಿಂದ ಹಿಡಿದು ವಿಮಾನ ಪೈಲಟ್ವರೆಗೂ ತನ್ನ ಸಾಧನೆಯನ್ನು ತೋರಿಸಿದ್ದಾಳೆ. ಯಾವ ಗಂಡಿಗಿಂತಲೂ ಆ ಹೆಣ್ಣು ಮಗಳು ಹಿಂದೆ ಉಳಿದಿಲ್ಲ, ಎಲ್ಲಾ ರೀತಿ ಕೆಲಸಗಳನ್ನ ಮಾಡ್ತಾಳೆ. ಅವಳಿಗೆ ಇಷ್ಟನೋ ಕಷ್ಟನೋ ಗೊತ್ತಿಲ್ಲ, ಆದ್ರೆ ಪ್ರತಿ ಒಂದು ಕ್ಷೇತ್ರದಲ್ಲಿ ತನ್ನದೇ ಆದಂತ ಒಂದು ಸಾಧನೆಯನ್ನು ಮಾಡಿದ್ದಾಳೆ.
ಹಾಗಾಗಿ ಯಾವ ಹೆಣ್ಮಕ್ಳು ಹುಣ್ಣಾಗಲ್ಲ. ಆ ಒಂದು ಪ್ರತಿಭೆಗೆ ಪ್ರೋತ್ಸಾಹ ಕೊಡ್ಬೇಕು, ಒಂದಿಷ್ಟು ಸ್ವತಂತ್ರ ಸಿಗ್ಬೇಕು. ಯಾಕಂತಂದ್ರೆ ಇವತ್ತಿಗೂ ನಮ್ಮಲ್ಲಿ ಕೆಲವೊಂದು ಕಟ್ಟುಪಾಡುಗಳು ಜೀವಂತವಾಗಿರುವ, ಹಂಗಿರ್ಬಾರ್ದು, ಹಿಂಗಿರ್ಬಾರ್ದು, ಅಲ್ಲಿಗೆ ಹೋಗ್ಬಾರ್ದು, ಇಲ್ಲಿಗೆ ಹೋಗ್ಬಾರ್ದು ಅಂತೇಳಿ ಅಂತಾರ. ಸೊ ಅದಕ್ಕೆ ಅದನ್ನು ಅವ್ರ ಮನೆಯವ್ರು ಹೇಳೋದು ತಪ್ಪಲ್ಲ. ಯಾಕಂತಂದ್ರೆ ಇವಾಗಿನ ಕೆಲವೊಂದು ಕಾಲ ದೃಷ್ಟಿಯಲ್ಲಿ ಕೆಲವು ಕೈಗಂಟೆಗಳು ನಡೀತಾ ಇರ್ತಾವ, ನಾವು ಇವತ್ತು ಪತ್ರಿಕೆಗಳಲ್ಲಿ ನೋಡ್ತಾ ಇರ್ತೀವಿ. ಆ ಒಂದು ದೃಷ್ಟಿಯಲ್ಲಿ ಹೆತ್ತವ್ರ ಭಯ ಇರ್ತದ, ಹಾಗಾಗಿ ಹೇಳ್ಬೋದು. ಆದ್ರೆ ಅದಕ್ಕೊಂದಿಷ್ಟು ಸಪೋರ್ಟ್ ಮಾಡಿ ಅವ್ರ ಜೊತೆಗೆ ಯಾರಾದ್ರೂ ಹೋಗಿ ಆ ಕೆಲಸಗಳನ್ನ ನಿಭಾಯಿಸಿದ್ರೆ ಅವರು ಏನ್ ಬೇಕಾದ್ರೂ ಮಾಡ್ಬೋದು. ಇವತ್ತು ಯಾವ ಹೆಣ್ಮಗಳು ಯಾವ ಕ್ಷೇತ್ರದಲ್ಲೂ ಹಿಂದೆ ಉಳಿದಿಲ್ಲ, ಹಿಂದೆ ಬಿದ್ದಿಲ್ಲ, ಎಲ್ಲದರಲ್ಲೂ ಅವರು ಸಾಧನೆ ಮಾಡಿದ್ದಾಳೆ. ಉದಾಹರಣೆಗೆ ನಾನು ಒಂದು ಅಂಗವಿಕಲ ಆಗಿದ್ರು ಸಹ ನನಗೊಂದಿಷ್ಟು ಸಪೋರ್ಟ್ ಸಿಕ್ತು. ಆ ಸಪೋರ್ಟ್ನಿಂದ ನನಗೆ ಈ ಒಂದು ಮಾಡರ್ನ್ ಜ್ಯುವೆಲರಿ ತಯಾರಿಸೋದು ಮತ್ತು ನನ್ನ ಎಲ್ಲ ಆಕ್ಟಿವಿಟೀಸ್ ಗಮನಿಸಿ ದೆಹಲಿಯಿಂದ ನನಗೆ ನ್ಯಾಷನಲ್ ಅವಾರ್ಡ್ ಸಹ ಬಂತು. ಅದು 2017ರಲ್ಲಿ ನನಗೆ ನ್ಯಾಷನಲ್ ಅವಾರ್ಡ್ ಬಂತು, ದೆಹಲಿಯಲ್ಲಿ ಕೊಟ್ಟಿದ್ದು. ಅದಾದ ನಂತರ ಆಗಿನ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಸಹ ಇಲ್ಲಿ ಸನ್ಮಾನ ಮಾಡಿದ್ರು. ಹೀಗೆ ಯಾವ ಹೆಣ್ಮಕ್ಳು ಹಿಂದೆ ಉಳಿಯಲ್ಲ, ಆದ್ರೆ ಒಂದಿಷ್ಟು ಸಪೋರ್ಟ್ ಬೇಕು, ಸಹಕಾರ ಬೇಕು, ಬೆಂಬಲಿಗರು ಬೇಕು, ಒಂದು ಸ್ಟೇಜ್ ಬೇಕು. ಒಂದು ಎಲ್ಲ ಹೆಣ್ಮಕ್ಳಲ್ಲೂ ಒಂದು ಕಲೆ ಇದ್ದೇ ಇರ್ತದೆ, ಯಾವ ಹೆಣ್ಮಕ್ಳು ಹಿಂದೆ ಇಲ್ಲ. ಒಂದು ರಂಗೋಲಿ ಕಲೆ ಕೆಲವ್ರು ಕಲಿಬೇಕಾಗ್ತದೆ, ಒಂದು ಗಂಡ್ ಮಗ ಅಂತಂದ್ರೆ ಕಲಿಬೇಕಾಗ್ತದೆ. ಅದೇ ಹೆಣ್ಮಗಳು ಅಂತಂದ್ರೆ ಕಲಿಬೇಕಾಗಿಲ್ಲ, ಸಾಮಾನ್ಯವಾಗಿ ಹುಟ್ಟತಾನೆ ಬಂದಿರ್ತಾರೆ. ತಾಯಿ ರಂಗೋಲಿ ಹಾಕೋದ್ ನೋಡಿ ಆ ಮಗಳು ಕಲ್ತಿರ್ತಾಳೆ. ಒಂದು ಹಾಡೋದಾಗಿರ್ಬೋದು, ತಾಯಿ ಜೋಗುಳ ಹಾಡೋದನ್ನ ಕೇಳಿ ಆ ಮಗು ಕಲ್ತಿರ್ತಾಳೆ. ಹಿಂಗೆ ಹಲವಾರು ಒಂದು ಬಟ್ಟೆ ಮೇಲೆ ಒಂದು ಏನೋ ಒಂದು ಹಣಿಕೆ ಹಾಕೋದಾಗಿರ್ಬೋದು, ಒಂದು ಮನೆಯ ಅಲಂಕಾರಿಕ ವಸ್ತುಗಳನ್ನ ತಯಾರಿಸೋದಾಗಿರ್ಬೋದು, ಇಂಥ ಕೆಲವೊಂದು ಕಲೆಗಳು ಹೆಣ್ಮಕ್ಳಿಗೆ ರಕ್ತಗತವಾಗಿ ಬಂದಿರ್ತದ. ಹೀಗಿರುವಾಗ ಹೆಣ್ಮಕ್ಳು ಯಾವುದು ಹೊರೆ ಅಲ್ಲ, ಅವ್ರು ಯಾವ ಸಂದರ್ಭ ಬಂದ್ರೂ ಅದನ್ನ ಎದುರಿಸಿ ನಿಲ್ತಾಳ, ಅದನ್ನ ಜಯಿಸ್ತಾಳ, ಅದರಲ್ಲಿ ಗೆಲುವು ಕಂಡೇ ಕಾಣ್ತಾಳ. ಒಂದಿಷ್ಟು ಪ್ರೋತ್ಸಾಹ ಬೇಕಷ್ಟೇ.
ಒಂದು ಕನ್ನಡ ಭವನದಲ್ಲಿ ಕನ್ನಡ ಮಾಧ್ಯಮದೊಂದಿಗೆ ಒಳ್ಳೆಯ ಸಾಹಿತಿ ಆಗೋದ್ರೊಂದಿಗೆ ಮತ್ತು ವಿಶೇಷತೆ ಒಂದು ಅಂಗವಿಕಲತೆ ಇದ್ರೂ ಕೂಡ ಅದನ್ನು ಮೆಟ್ಟಿ ನಿಂತು ಇವತ್ತಿನ ನನ್ನ ಕರ್ನಾಟಕದ ಮಹಿಳೆಯರಿಗೆ ತಾವು ಸ್ಫೂರ್ತಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್. ತಮ್ಮ ಒಂದು ಅಮೂಲ್ಯ ಸಮಯ ಕೊಟ್ಟು ಮಾತಾಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ಮೇಡಮ್.
ಎಲ್ಲ ಕಾರಣ ಅಂತಂದ್ರೆ ನಮ್ಮ ತಂದೆ ತಾಯಿ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಅವರು ಪ್ರೋತ್ಸಾಹ ಕೊಟ್ಟಿದ್ದಿಲ್ಲ, ಅವ್ರು ನನಗೆ ಎಲ್ಲಿಗೆ ಕಳ್ಸಿದ್ದಿಲ್ಲ, ನಾನು ಏನ್ ಮಾಡ್ತೀನಿ ಅಂತಂದ್ರೆ ಅದಕ್ಕೆ ಅವರು ಒಪ್ಕೊಂಡಿದ್ದಿಲ್ಲ ಅಂತಂದ್ರೆ ಇವತ್ತು ನಾನು ಏನು ಮಾಡಕ್ ಆಗ್ತಾ ಇದ್ದಿದ್ದಿಲ್ಲ. ನನ್ನ ತಂದೆ ತಾಯಿ ನನಗೆ ಹೆಂಗ್ ಸಪೋರ್ಟ್ ಮಾಡಿದ್ದಾರೆ, ಅದೇ ರೀತಿ ಎಲ್ಲ ಹೆಣ್ಮಕ್ಳಿಗೂ ಸಹ ಅವ್ರ ತಂದೆ ತಾಯಿ ಅದು ಸಪೋರ್ಟ್ ಮಾಡಿದ್ರೆ ಎಲ್ಲ ಹೆಣ್ಮಕ್ಳು ಬೆಳೀತಾರ. ನಾ ಇವತ್ತು ಏನೇ ಮಾಡಿದ್ರು ಅದು ಏನೇ ಕ್ರೆಡಿಟ್ ಇರ್ಬೋದು, ಅದೆಲ್ಲ ನನ್ನ ತಂದೆ ತಾಯಿಗೆ ಸಲ್ತದ. ಮುಖ್ಯವಾಗಿ ಹೇಳ್ಬೇಕಂತಂದ್ರೆ ನಮ್ಮ ತಂದೆ ಏನೇ ಮಾಡ್ಲಿ ಅದಕ್ಕೊಂದು ಸಪೋರ್ಟ್ ಆಗಿ ನಿಲ್ತಾರ. ನಾ ಏನೇ ಮಾಡಿದ್ರು ತುಂಬಾ ಖುಷಿ ಪಡ್ತಾರ. ಹಾಗಾಗಿ ಅವರ ಒಂದು ಪ್ರೋತ್ಸಾಹ ನನಗೆ ತುಂಬಾ ಅದ ಅಂತ ಹೇಳ್ಬೋದು.
ತುಂಬಾ ಧನ್ಯವಾದಗಳು ಮೇಡಮ್.